अभी एक फैशन हो गया है, अभी एक फैशन हो गया है, अंबेडकर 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 अंबेडकर। इतना नाम अगर भगवान का लेते तो 7 जन्मों तक स्वर्ग मिल जाता। अच्छी बात है ना ना।
ಪ್ರೀತಿಯ ಬಂಧುಗಳೇ, ಇವತ್ತಾನೇ ಅಮಿತ್ ಷಾ ಅವರು ಪಾರ್ಲಿಮೆಂಟ್ನಲ್ಲಿ ಒಂದು ಮಾತನಾಡಿದ್ದಾರೆ. ಅಂದ್ರೆ 18/12/2024ನೇ ತಾರೀಕಿನ ಈ ದಿವಸ ಪಾರ್ಲಿಮೆಂಟ್ನಲ್ಲಿ ಮಾತನಾಡಬೇಕಾದ್ರೆ ತಮ್ಮ ಹೃದಯದ ಮಾತುಗಳನ್ನು, ಅವರ ಮನ್ ಕಿ ಬಾತ್ನ ಹೊರಗಡೆ ಹಾಕಿದ್ದಾರೆ. ಅವರು ಹೇಳಿದ್ದಾರೆ, ಕೆಲವರಿಗೆ ಈ ದೇಶದೊಳಗಡೆ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳೋದು ಒಂದು ವ್ಯಸನ ಆಗಿದೆ. ಅಂಬೇಡ್ಕರ್ನ ಸ್ಮರಣೆ ಮಾಡ್ಕೊಳ್ಳೋದ್ರ ಬದಲು ಯಾವುದಾದ್ರೂ ದೇವರನ್ನ ಸ್ಮರಣೆ ಮಾಡಿದಿದ್ರೆ ಸ್ವರ್ಗ ಸಿಕ್ತಿತ್ತು ಅವ್ರಿಗೆ ಎನ್ನುವ ಮಾತುಗಳನ್ನು ಕೂಡ ಆಡಿದ್ದಾರೆ. ಆದರೆ ನಾವಿವತ್ತು ಅವ್ರಿಗೆ ಹೇಳಬೇಕಾಗಿದೆ, ಈ ದೇಶದೊಳಗಡೆ ಸಾವಿರಾರು ವರ್ಷಗಳ ಕಾಲ ಜನ ಯಾವ ರೀತಿ ಅಪಮಾನಗಳನ್ನ ಅನುಭವಿಸಿಕೊಂಡು, ಜಾತಿಯ ಶೋಷಣೆಯನ್ನು ಅನುಭವಿಸಿಕೊಂಡು, ವಿದ್ಯಾಭ್ಯಾಸವಿಲ್ಲದೆ ಕತ್ತಲಲ್ಲಿ ಮುಳುಗಿದ್ರು, ಅವರಿಗೆಲ್ಲರಿಗೂ ಬೆಳಕು ಅನ್ನುವ ಸ್ವರ್ಗವನ್ನು ಕೊಟ್ಟಿದ್ದು ಇದೇ ಅಂಬೇಡ್ಕರ್ ಹೆಸರು. ಅವರಿಗೆಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟಿದ್ದು ಇದೇ ಅಂಬೇಡ್ಕರ್ ಅವರ ಹೆಸರು. ಅವರೆಲ್ಲರಿಗೂ ಕೂಡ ಹೋರಾಟದ ಕಿಚ್ಚನ್ನು ಕೊಟ್ಟಿದ್ದು ಇದೇ ಅಂಬೇಡ್ಕರ್ ಅವರ ಹೆಸರು. ಇಂತಹ ಅಂಬೇಡ್ಕರ್ ಅವರ ಸ್ಮರಣೆ ಒಂದು ವ್ಯಸನ ಅಂತ ಅಮಿತ್ ಷಾ ಅವರು ಹೇಳೋದ್ರ ಮೂಲಕ ಅವರ ಮನಸ್ಸೊಳಗಡೆ ಏನಿತ್ತೋ ಅದನ್ನ ಇವತ್ತು ಹೊರಗಡೆ ಹಾಕಿದ್ದಾರೆ. ಮತ್ತೆ ಅವರ ಚೇಲಾಗಳು ಅವರ ಹಿಂದೆಗಡೆ ಕೂತ್ಕೊಂಡು ಬೆಂಚ್ ಕೊಟ್ಟಿದ್ದಾರೆ. ಆದರೆ ನೆನ್ಪಿಟ್ಕೊಳ್ಳಿ, ನಿಮ್ಮ ಚೇಲಾಗಳು ನಿಮ್ಮ ಬೆನ್ನ ಹಿಂದೆ ಕೂತ್ಕೊಂಡು ಬೆಂಚ್ ಕೊಟ್ಟಿರ್ಬೋದು. ಈ ದೇಶದ ಕೋಟಿ ಕೋಟಿ ಜನ ಪ್ರಜ್ಞಾವಂತರು, ಕೋಟಿ ಕೋಟಿ ಜನ ಈ ಜಾತಿಯ ಅಪಮಾನವನ್ನು ಉಂಡು ಹೊರಗಡೆ ಬಂದಿರುವಂತ ವಿದ್ಯಾವಂತರು, ಅವರು ಇವತ್ತು ಅಮಿತ್ ಷಾ ಅವರಿಗೆ ಮತ್ತು ನಿಮ್ಮ ಚಿಂತನೆಗಳಿಗೆ ಛೀಮಾರಿ ಹಾಕ್ತಾ ಇದ್ದಾರೆ. ಒಂದಂತೂ ಸತ್ಯ, ಇವತ್ತು ಯಾವ ಅಂಬೇಡ್ಕರ್ರ ಸಂವಿಧಾನದಿಂದ ನಿರ್ಮಾಣ ಆಗಿರುವಂತಹ ಆ ಸುಂದರವಾದಂತಹ ಆ ಒಂದು ಪಾರ್ಲಿಮೆಂಟ್ ಅಲ್ಲಿ ನಿಂತು, ಆ ಸಂವಿಧಾನ ಸಭೆಯೊಳಗಡೆ ನಿಂತು ನೀವು ಕೆಟ್ಟ ಮಾತುಗಳನ್ನ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಿದ್ದೀರೋ, ಅದೇ ಸಭೆಯೊಳಗಡೆ ಒಂದು ವೇಳೆ ಅಂಬೇಡ್ಕರ್ ಇಲ್ಲದೆ ಹೋಗಿದ್ದಿದ್ರೆ ನೀವು ಹೋಗೋಕೆ ಆಗ್ತಾ ಇರಲಿಲ್ಲ. ಈ ದೇಶದ ಪ್ರಧಾನಮಂತ್ರಿಯವರು ಚಾಯವಾಲ ಆಗಿರ್ತಾ ಇದ್ರು, ಟೀ ಮಾರ್ಕೊಂಡೇ ಬದುಕಬೇಕಾದಂತ ಪರಿಸ್ಥಿತಿ ಇರ್ತಾ ಇತ್ತು. ಅವರೇನಾದ್ರೂ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಅಮಿತ್ ಷಾ ಏನು ಎಲ್ಲಾದ್ರೂ ಗುಜರಾತ್ನಲ್ಲಿ ಒಂದು ವ್ಯಾಪಾರ ಮಾಡಿಕೊಂಡು ಅಥವಾ ಗುಜರಿ ವ್ಯಾಪಾರ ಮಾಡಿಕೊಂಡು ಬದುಕದಲ್ಲೇ ಈ ದೇಶದ ಗೃಹ ಸಚಿವರಾಗಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರು ಬರೆದಿರುವಂತಹ ಸಂವಿಧಾನ ಅನ್ನೋದನ್ನ ನೀವು ಮರಿಬಾರ್ದು. ಅವರ ಸಂವಿಧಾನದಿಂದ ಉಪಕಾರವನ್ನ ಪಡೆದು ನೀವು ಅವರಿಗೇ ಈ ರೀತಿಯ ಮಾತುಗಳನ್ನಾಡ್ತೀರಿ ಅಂತಂದ್ರೆ ಈ ದೇಶ ತಮ್ಮನ್ನು ಯಾವತ್ತಿಗೂ ಕೂಡ ಕ್ಷಮಿಸೋದಿಲ್ಲ ಸರ್. ಮತ್ತು ಅಮಿತ್ ಷಾ ಅವರೇ, ನೀವೊಂದು ಮಾತು ಹೇಳಿದಿರಿ, ಅಂಬೇಡ್ಕರ್ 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 ಅಂತ ಅಂಬೇಡ್ಕರ್ ಸ್ಮರಣೆ ಮಾಡೋದು ವ್ಯಸನವಾಗಿದೆ ಅಂತ. ಅಂಬೇಡ್ಕರ್ ಅಂತ ಮಹಾತ್ಮ, ನಮಗೋಸ್ಕರ ದುಡಿದಂತ ವ್ಯಕ್ತಿಯ ಸ್ಮರಣೆ ವ್ಯಸನ ಅಲ್ಲ. ಹಾಗೊಂದ್ ವೇಳೆ ಅವ್ರು ಸ್ಮರಣೆ ಮಾಡೋದ್ರ ಬದಲು ದೇವರ ಸ್ಮರಣೆ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹೇಳ್ತಾ ಇದ್ರಲ್ಲ, ಒಂದು ತಿಳ್ಕೊಳ್ಳಿ, ಈ ದೇಶದ ಜನರ ಬಾಯಲ್ಲಿ ಸ್ವತಃ ನೀವೇ ಮೋದಿ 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 ಅಂತ ಏನ್ ಜಪ ಮಾಡ್ತಿದ್ದೀರಲ್ಲ, ಆ ಮೋದಿ ಜಪ ಬಿಟ್ಟು ಈ ದೇಶದ ಸಂವಿಧಾನ, ಈ ದೇಶದ ಅಂಬೇಡ್ಕರ್ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿದ್ರೆ ಖಂಡಿತವಾಗಿಯೂ ಬೇರೆ ಯಾವುದೋ ಸ್ವರ್ಗಕ್ಕೆ ಹೋಗೋದು ಬೇಕಿರಲಿಲ್ಲ. ಭಾರತವನ್ನ ಸ್ವರ್ಗ ಮಾಡುವಂತ ಅವಕಾಶ ತಮಗಿತ್ತು. ಇಷ್ಟು ಮಾತುಗಳನ್ನು ಹೇಳಿ, ಒಂದಂತೂ ಸತ್ಯ, ಅಂಬೇಡ್ಕರ ಅಜರಾಮರ. ಪ್ರೀತಿಯ ಬಂಧುಗಳೇ, ಇವತ್ತಾನೇ ಅಮಿತ್ ಷಾ ಅವರು ಪಾರ್ಲಿಮೆಂಟ್ನಲ್ಲಿ ಒಂದು ಮಾತನಾಡಿದ್ದಾರೆ. ಅಂದ್ರೆ 18/12/2024ನೇ ತಾರೀಕಿನ ಈ ದಿವಸ ಪಾರ್ಲಿಮೆಂಟ್ನಲ್ಲಿ ಮಾತನಾಡಬೇಕಾದ್ರೆ ತಮ್ಮ ಹೃದಯದ ಮಾತುಗಳನ್ನು, ಅವರ ಮನ್ ಕಿ ಬಾತ್ನ ಹೊರಗಡೆ ಹಾಕಿದ್ದಾರೆ. ಅವರು ಹೇಳಿದ್ದಾರೆ, ಕೆಲವರಿಗೆ ಈ ದೇಶದೊಳಗಡೆ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡ್ಕೊಳ್ಳೋದು ಒಂದು ವ್ಯಸನ ಆಗಿದೆ. ಅಂಬೇಡ್ಕರ್ನ ಸ್ಮರಣೆ ಮಾಡ್ಕೊಳ್ಳೋದ್ರ ಬದಲು ಯಾವುದಾದ್ರೂ ದೇವರನ್ನ ಸ್ಮರಣೆ ಮಾಡಿದಿದ್ರೆ ಸ್ವರ್ಗ ಸಿಕ್ತಿತ್ತು ಅವ್ರಿಗೆ ಎನ್ನುವ ಮಾತುಗಳನ್ನು ಕೂಡ ಆಡಿದ್ದಾರೆ. ಆದರೆ ನಾವಿವತ್ತು ಅವ್ರಿಗೆ ಹೇಳಬೇಕಾಗಿದೆ, ಈ ದೇಶದೊಳಗಡೆ ಸಾವಿರಾರು ವರ್ಷಗಳ ಕಾಲ ಜನ ಯಾವ ರೀತಿ ಅಪಮಾನಗಳನ್ನ ಅನುಭವಿಸಿಕೊಂಡು, ಜಾತಿಯ ಶೋಷಣೆಯನ್ನ ಅನುಭವಿಸಿಕೊಂಡು, ವಿದ್ಯಾಭ್ಯಾಸವಿಲ್ಲದೆ ಕತ್ತಲಲ್ಲಿ ಮುಳುಗಿದ್ರು, ಅವರಿಗೆಲ್ಲರಿಗೂ ಬೆಳಕು ಅನ್ನುವ ಸ್ವರ್ಗವನ್ನು ಕೊಟ್ಟಿದ್ದು ಇದೇ ಅಂಬೇಡ್ಕರ್ ಹೆಸರು. ಅವರಿಗೆಲ್ಲರಿಗೂ ಕೂಡ ಸಮಾನತೆಯನ್ನು ಕೊಟ್ಟಿದ್ದು ಇದೇ ಅಂಬೇಡ್ಕರ್ ಅವರ ಹೆಸರು. ಅವರೆಲ್ಲರಿಗೂ ಕೂಡ ಹೋರಾಟದ ಕಿಚ್ಚನ್ನು ಕೊಟ್ಟಿದ್ದು ಇದೇ ಅಂಬೇಡ್ಕರ್ ಅವರ ಹೆಸರು. ಇಂತಹ ಅಂಬೇಡ್ಕರ್ ಅವರ ಸ್ಮರಣೆ ಒಂದು ವ್ಯಸನ ಅಂತ ಅಮಿತ್ ಷಾ ಅವರು ಹೇಳೋದ್ರ ಮೂಲಕ ಅವರ ಮನಸ್ಸೊಳಗಡೆ ಏನಿತ್ತೋ ಅದನ್ನ ಇವತ್ತು ಹೊರಗಡೆ ಹಾಕಿದ್ದಾರೆ. ಮತ್ತೆ ಅವರ ಚೇಲಾಗಳು ಅವರ ಹಿಂದೆಗಡೆ ಕೂತ್ಕೊಂಡು ಬೆಂಚ್ ಕೊಟ್ಟಿದ್ದಾರೆ. ಆದರೆ ನೆನ್ಪಿಟ್ಕೊಳ್ಳಿ, ನಿಮ್ಮ ಚೇಲಾಗಳು ನಿಮ್ಮ ಬೆನ್ನ ಹಿಂದೆ ಕೂತ್ಕೊಂಡು ಬೆಂಚ್ ಕೊಟ್ಟಿರ್ಬೋದು. ಈ ದೇಶದ ಕೋಟಿ ಕೋಟಿ ಜನ ಪ್ರಜ್ಞಾವಂತರು, ಕೋಟಿ ಕೋಟಿ ಜನ ಈ ಜಾತಿಯ ಅಪಮಾನವನ್ನು ಉಂಡು ಹೊರಗಡೆ ಬಂದಿರುವಂತ ವಿದ್ಯಾವಂತರು, ಅವರು ಇವತ್ತು ಅಮಿತ್ ಷಾ ಅವರಿಗೆ ಮತ್ತು ನಿಮ್ಮ ಚಿಂತನೆಗಳಿಗೆ ಛೀಮಾರಿ ಹಾಕ್ತಾ ಇದ್ದಾರೆ. ಒಂದಂತೂ ಸತ್ಯ, ಇವತ್ತು ಯಾವ ಅಂಬೇಡ್ಕರ್ ಸಂವಿಧಾನದಿಂದ ನಿರ್ಮಾಣ ಆಗಿರುವಂತಹ ಆ ಸುಂದರವಾದಂತಹ ಆ ಒಂದು ಪಾರ್ಲಿಮೆಂಟ್ ಅಲ್ಲಿ ನಿಂತು, ಆ ಸಂವಿಧಾನ ಸಭೆಯೊಳಗಡೆ ನಿಂತು ನೀವು ಕೆಟ್ಟ ಮಾತುಗಳನ್ನ ಅಂಬೇಡ್ಕರ್ ಅವರ ಬಗ್ಗೆ ಮಾತನಾಡಿದ್ದೀರೋ, ಅದೇ ಸಭೆಯೊಳಗಡೆ ಒಂದು ವೇಳೆ ಅಂಬೇಡ್ಕರ್ ಇಲ್ಲದೆ ಹೋಗಿದ್ದಿದ್ರೆ ನೀವು ಹೋಗೋಕೆ ಆಗ್ತಾ ಇರಲಿಲ್ಲ. ಈ ದೇಶದ ಪ್ರಧಾನಮಂತ್ರಿಯವರು ಚಾಯವಾಲ ಆಗಿರ್ತಾ ಇದ್ರು, ಟೀ ಮಾರ್ಕೊಂಡೇ ಬದುಕಬೇಕಾದಂತ ಪರಿಸ್ಥಿತಿ ಇರ್ತಾ ಇತ್ತು. ಅವರೇನಾದ್ರೂ ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್. ಇವತ್ತು ಅಮಿತ್ ಷಾ ಇನ್ನು ಎಲ್ಲಾದ್ರೂ ಗುಜರಾತ್ನಲ್ಲಿ ಒಂದು ವ್ಯಾಪಾರ ಮಾಡಿಕೊಂಡು ಅಥವಾ ಗುಜರಿ ವ್ಯಾಪಾರ ಮಾಡಿಕೊಂಡು ಬದುಕದಲ್ಲೇ ಈ ದೇಶದ ಗೃಹ ಸಚಿವರಾಗಿದ್ದಾರೆ ಅಂತಂದ್ರೆ ಅದಕ್ಕೆ ಕಾರಣ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಅವರು ಬರೆದಿರುವಂತಹ ಸಂವಿಧಾನ ಅನ್ನೋದನ್ನ ನೀವು ಮರಿಬಾರ್ದು. ಅವರ ಸಂವಿಧಾನದಿಂದ ಉಪಕಾರವನ್ನ ಪಡೆದು ನೀವು ಅವರಿಗೇ ಈ ರೀತಿಯ ಮಾತುಗಳನ್ನಾಡ್ತೀರಿ ಅಂತಂದ್ರೆ ಈ ದೇಶ ತಮ್ಮನ್ನು ಯಾವತ್ತಿಗೂ ಕೂಡ ಕ್ಷಮಿಸೋದಿಲ್ಲ ಸರ್. ಮತ್ತು ಅಮಿತ್ ಷಾ ಅವರೇ, ನೀವೊಂದು ಮಾತು ಹೇಳಿದಿರಿ, ಅಂಬೇಡ್ಕರ್ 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 ಅಂತ ಅಂಬೇಡ್ಕರ್ ಸ್ಮರಣೆ ಮಾಡೋದು ವ್ಯಸನವಾಗಿದೆ ಅಂತ. ಅಂಬೇಡ್ಕರ್ ಅಂತ ಮಹಾತ್ಮ ನಮಗೋಸ್ಕರ ದುಡಿದಂತ ವ್ಯಕ್ತಿಯ ಸ್ಮರಣೆ ವ್ಯಸನ ಅಲ್ಲ. ಹಾಗೊಂದ್ ವೇಳೆ ಅವ್ರು ಸ್ಮರಣೆ ಮಾಡೋದ್ರ ಬದಲು ದೇವರ ಸ್ಮರಣೆ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತಿದ್ರಿ ಅಂತ ಹೇಳ್ತಾ ಇದ್ರಲ್ಲ, ಒಂದು ತಿಳ್ಕೊಳ್ಳಿ, ಈ ದೇಶದ ಜನರ ಬಾಯಲ್ಲಿ ಸ್ವತಃ ನೀವೇ ಮೋದಿ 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 ಅಂತ ಏನ್ ಜಪ ಮಾಡ್ತಿದ್ದೀರಲ್ಲ, ಆ ಮೋದಿ ಜಪ ಬಿಟ್ಟು ಈ ದೇಶದ ಸಂವಿಧಾನ, ಈ ದೇಶದ ಅಂಬೇಡ್ಕರ್ ಚಿಂತನೆಗಳನ್ನು ಮೈಗೂಡಿಸಿಕೊಂಡಿದ್ರೆ ಖಂಡಿತವಾಗಿಯೂ ಬೇರೆ ಯಾವುದೋ ಸ್ವರ್ಗಕ್ಕೆ ಹೋಗೋದು ಬೇಕಿರಲಿಲ್ಲ. ಭಾರತವನ್ನ ಸ್ವರ್ಗ ಮಾಡುವಂತ ಅವಕಾಶ ತಮಗಿತ್ತು. ಇಷ್ಟು ಮಾತುಗಳನ್ನು ಹೇಳಿ, ಒಂದಂತೂ ಸತ್ಯ, ಅಂಬೇಡ್ಕರ ಅಜರಾಮರ.